ಸುಗುಣ ಆಮನಿ ಎನ್ನುವ ಅತ್ತೆ ಸೊಸೆಯಿಬ್ರು ಅತಿ ಹಸದಿಂದ ಕಲಬೆರಕೆ ತುಪ್ಪವನ್ನು ವ್ಯಾಪಾರ ಮಾಡ್ತಿದ್ರು. ಹೀಗೆ ವ್ಯಾಪಾರ ಮಾಡ್ಲಿಕ್ಕೆ ಅಂತ ತುಪ್ಪವನ್ನು ತೆಗೆದುಕೊಂಡು ನಡ್ಕೊಂಡೋಗ್ತಿದ್ರು. ಸೊಸೆಯಾದ ಆಮನಿಗೆ ಬಲದ ಕಣ್ಣು ಬಡಿತಾನೇ ಇತ್ತು. ಆಗ ಅವಳು, ಅತ್ತೆ, ಇವತ್ ನಾವು ತುಪ್ಪವನ್ನು ಮಾರ್ಲಿಕ್ಕೆ ಹೋಗೋದ್ ಬೇಡ ಅನ್ಕೊಂಡಿದ್ದೀನಿ. ಏನ್ ರೋಗನೇ ನಿನ್ಗೆ, ಇದ್ದಕ್ಕಿದ್ದಂಗೆ ಯಾಕೆ ಹಾಗೆ ಮಾತಾಡ್ತಿದ್ದೀಯಾ? ಲಕ್ಷ್ಮಿ ನಮ್ಮ ಮನೆ ಹುಡ್ಕೊಂಡು ಬರ್ತಾ ಇದೆ ಅನ್ವಾಗ ಅವ್ರನ್ನ ಬರಮಾಡಿಕೊಳ್ಬೇಕೇ ಹೊರ್ತು ಹೀಗೆ ಮಾತಾಡ್ಬಾರ್ದು. ಹೀಗೆ ಮಾತಾಡಿದ್ರೆ ಬಂದ ಲಕ್ಷ್ಮಿ ತಿರುಗಿ ಹೋಗ್ಬಿಡ್ತಾಳೆ. ಅದಲ್ಲ ಅತ್ತೆ, ನನ್ ಮಾತ್ನ ಕೇಳಿ. ನಾನು ಯಾಕೆ ಹೀಗೆ ಹೇಳ್ತಿದ್ದೀನಿ ಅಂದ್ರೆ, ಬಾಯಿ ಮುಚ್ಕೊಂಡು ಸುಮ್ನೆ ನಡಿಯಮ್ಮ. ಸುಮ್ನೆ ನನ್ಗೆ ಕೋಪ ಬರೋ ರೀತಿ ಮಾತಾಡ್ಬೇಡ. ಹಾಗೆ ಕೋಪ ಬಂದ್ರೆ ಎರಡ್ ಬಾರ್ಸ್ಬಿಡ್ತೀನಿ, ಆಮೇಲೆ ನಿನ್ನ ಅಲ್ಲೆಲ್ಲ ಉದ್ರಿ ಕೆಳಗ್ ಬಿದ್ಬಿಡ್ತದೆ. ಬೇಗ ಬೇಗ ನಡಿ. ಸುಬ್ಬಯ್ಯ ಎಲ್ಲಾದ್ರೂ ಅಂಗಡಿನ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ರೆ ಆಮೇಲೆ ನನ್ ತಲೆ ಮೇಲೆ ಇರೋ ತುಪ್ಪನ ಕೂಡ ನಿನ್ ತಲೆ ಮೇಲೆನೆ ಇರಿಸ್ತೀನಿ. ಅಯ್ಯೋ ಅತ್ತೆ, ಮನೆಯಿಂದ ಹೊರಟಾಗಿನಿಂದ ನನ್ನ ಬಲದ ಕಣ್ಣು ಬಡ್ಕೊಳ್ತಾನೆ ಇದೆ. ಈ ವಿಷಯನ ನಿಮ್ಗೆ ಹೇಳೋಣ ಅಂತ ಅಂದ್ರೆ ನೀವು ನನ್ನ ಬಾಯಿ ತೆಗೆದು ಮಾತಾಡ್ಲಿಕ್ಕೆ ಬಿಡದೆ ನೀವೇ ಮಾತಾಡ್ತಿದ್ದೀರಾ. ಹೀಗೆ ಸೊಸೆಯಾದ ಆಮನಿ ಹೇಳಿದಾಗ ಅತ್ತೆ ದಿಢೀರಂತ ನಿಂತ್ಬಿಟ್ರು. ಅದನ್ನು ತಿಳಿಯದೆ ಆಮನಿ ಹಿಂದೆಯಿಂದ ನಡ್ಕೊಂಬಂದು ಅತ್ತೆ ಜೊತೆಗೆ ಗುದ್ಕೊಂಡ್ಲು. ಹೀಗೆ ಒಬ್ಬರಿಗೊಬ್ಬರ ಮಡಿಕೆ ಗುದ್ದಿಕೊಂಡು ತುಪ್ಪ ಎಲ್ಲ ನೆಲದ ಪಾಲಾಯಿತು. ಎರಡು ಮಡಿಕೆ ಹೋಗಿ ನಾಲ್ಕು ಮಡಿಕೆಯಾಗಿ ತುಪ್ಪ ಎಲ್ಲ ನೆಲದಲ್ಲಿ ಹರಿತಾ ಇತ್ತು. ಅದನ್ನು ನೋಡಿದ ಸುಗುಣನಿಗೆ ಕೋಪ ಬಂತು. ಏನ್ ಕೆಲ್ಸ ಮಾಡ್ತಿದ್ಯಾ ಕಣೆ, ಕಣ್ಣುನ ಎಲ್ಲಿಟ್ಕೊಂಡ್ ನಡೀತಾ ಇರ್ತೀಯ? ಇವಾಗ ಇಷ್ಟೊಂದು ತುಪ್ಪ ಎಲ್ಲ ವೇಸ್ಟ್ ಆಯ್ತಲ್ವಾ, ಇದಕ್ಕೆ ಯಾರ್ ಕೊಡ್ತಾರೆ ದುಡ್ಡುನ? ಹೀಗೆ ಸುಗುಣ ಬೈತಾ ಇರುವಾಗ ಆಮನಿ ಏನು ಮಾತನಾಡದೆ ನಿಂತಿದ್ಲು. ಅದನ್ನು ನೋಡಿ ಸುಗುಣ, ಹೇಳೆ, ನಷ್ಟವಾದ ಹಣನ ಯಾರ್ ಕೊಡ್ತಾರೆ? ಹಾಗೆ ಕೇಳಿದಾಗ ಆಮನಿ ಎದರಿ ಹೋಗಿ ಕಣ್ಣೀರು ಹಾಕುತ್ತಾ, ನಾವು ಮನೆಯಿಂದ ಈ ಕಲಬೆರಕೆ ತುಪ್ಪನ ತರ್ತಾ ಇರುವಾಗಿನಿಂದ ನನ್ನ ಬಲದ ಕಣ್ಣು ಬಡ್ಕೊಳ್ತಾನೇ ಇದೆ. ಆ ವಿಷಯನ ನಿಮ್ ಜೊತೆ ಹೇಳ್ಬೇಕು ಅಂತ ಪ್ರಯತ್ನ ಪಟ್ರು ನೀವು ಮಾತ್ರ ನನ್ನ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ. ಕಲಬೆರಕೆ ತುಪ್ಪನ ತಗೊಂಡೋಗಿ ಆ ಸ್ವೀಟ್ ಅಂಗಡಿ ಸುಬ್ಬಯ್ಯನಿಗೆ ಮಾರಿದ್ರೆ ಎಷ್ಟು ಲಾಭ ಸಿಗುತ್ತೆ ಅಂತ ಲೆಕ್ಕ ಹಾಕ್ತಿದ್ರೆ ಹೊರತು ನನ್ ಮಾತ್ ಕೇಳಲಿಲ್ಲ. ಸಾಕು ಮಾತಾಡಿದ್ದು, ಕೆಳಗೆ ಚೆಲ್ಲಿರುವ ತುಪ್ಪವನ್ನು ಎತ್ತು. ಅಯ್ಯೋ ಅತ್ತೆ, ಕೆಳಗೆ ಚೆಲ್ಲಿರುವ ತುಪ್ಪಕ್ಕೆ ಮಣ್ಣು ಅಂಟ್ಕೊಂಡಿದೆ. ಎರಡು ಮಡಿಕೆ ಇವಾಗ ನಾಲ್ಕು ಮಡಿಕೆಯಾಗಿದೆ, ಹೇಗತ್ತೆ ತೆಗೆಯೋದು? ಹೀಗೆ ಮಾತಾಡ್ತಾ ಇರುವಾಗ ಸುಗುಣನ ಮಗ ಸೈಕಲಲ್ಲಿ ವಿನಯ್ ಬಂದ. ಏನಮ್ಮ, ತುಪ್ಪ ಮಾರ್ಲಿಕ್ಕೆ ಹೋಗ್ತೀನಿ ಅಂತ ನೀವಿಬ್ರು ಆವಾಗ್ಲೇ ಹೊರಟ್ರಿ. ಆ ಸುಬ್ಬಯ್ಯ ಫೋನ್ ಮಾಡ್ತಾ ಇದ್ದಾನೆ. ನಾನು ನನ್ನ ಫೋನ್ ಅಂತ ಮರ್ತು ನಿಮ್ಮ ಫೋನ್ನ ತಗೊಂಡೋಗ್ಬಿಟ್ಟೆ. ಇದು ಬಡ್ಕೊಳ್ತಾನೆ ಇದೆ, ಮಾತಾಡಿ. ಮೊದ್ಲು ಆ ಸುಬ್ಬಯ್ಯನ್ ಜೊತೆ ಮಾತಾಡಿ, ಏನು ಅಂತ ಕೇಳಿ. ಸುಗುಣ ಫೋನ್ನ ತಗೊಂಡು ಮಾತಾಡ್ಲಿಕ್ಕೆ ಆರಂಭಿಸಿದ್ಲು. ಸ್ವೀಟ್ ಅಂಗಡಿ ಸುಬ್ಬಯ್ಯ ಅವನ ಅಂಗಡಿಯಲ್ಲಿ ಕೂತ್ಕೊಂಡು ಅವನು ಕೂಡ ಫೋನ್ ಮಾತಾಡ್ತಾ ಇದ್ದ. ಅಮ್ಮ ಸುಗುಣ ಅವರೇ, ತುಪ್ಪನ ಇನ್ನೂ ತರ್ಲೇ ಇಲ್ಲ.
ಅಯ್ಯ ಸುಬ್ಬಯ್ಯ, ಇವತ್ ನೀವು ಕೇಳಿದ ತುಪ್ಪನ ತಗೊಂಬರ್ಲಿಕ್ಕಾಗಲ್ಲ, ನಮಗೆ ಒಂದು ಕೆಲ್ಸ ಇದೆ, ನಮ್ಮನ್ನು ಕ್ಷಮಿಸಿ. ನಾಳೆ ನೀವು ಕೇಳಿದ ತುಪ್ಪವನ್ನು ಖಂಡಿತ ತಂದ್ಕೊಡ್ತೀವಿ. ಹಾಗೆ ಹೇಳಿ ಸುಗುಣ ಕಾಲ್ನ ಕಟ್ ಮಾಡಿದ್ಲು. ತಾಯಿ ಮಾತನಾಡಿದ ಮಾತನ್ನು ಕೇಳಿ, ಅಮ್ಮ ಏನಮ್ಮ ಆಯ್ತು? ಅತ್ತೆ ಸೊಸೆ ಇಬ್ರು ಬೆಳಿಗ್ಗೆನೆ ತುಪ್ಪ ತಗೊಂಡು ಹೊರಟ್ರಿ ತಾನೇ? ದಾರಿ ಮಧ್ಯದಲ್ಲಿ ನಿನ್ನ ಹೆಂಡತಿ ಮಾಡಿದ ಕೆಲ್ಸನ ನೋಡಪ್ಪ. ಹಾಗೆ ಹೇಳಿದಾಗ ವಿನಯ್ ಕೆಳಗೆ ಒಡೆದೋಗಿರುವ ಮಡಿಕೆ ಮತ್ತು ಹರಿತಾ ಇರುವ ತುಪ್ಪವನ್ನು ನೋಡಿ ಏನೂ ಮಾತನಾಡದೆ ಸೈಕಲಲ್ಲಿ ಹೊರಟೋದ. ಹೀಗೆ ಅತ್ತೆ ಸುಗುಣ ಮತ್ತು ಆಮನಿ ಸೊಸೆ ಮನೆಗೆ ಹೊರಟೋದ್ರು. ದಾರಿ ಉದ್ದಕ್ಕೂ ಸುಗುಣ ಆಮನಿನ ಬೈಕೊಂಡೇ ಕರ್ಕೊಂಡೋದ್ಲು. ಆಮನಿ ಅಳುತ್ತಾ ಹೋಗ್ತಾ ಇದ್ಲು. ಸ್ವೀಟ್ ಅಂಗಡಿಯಲ್ಲಿ ಸುಬ್ಬಯ್ಯ, ಈ ಅತ್ತೆ ಸೊಸೆನ ನಂಬಿಕೊಂಡಿದ್ರೆ ಆಮೇಲೆ ನನ್ಗೆ ಸರಿಯಾಗಿ ವ್ಯಾಪಾರ ಮಾಡಕ್ಕಾಗಲ್ಲ, ಬೇರೆ ಯಾರನ್ನಾದ್ರೂ ನೋಡ್ಬೇಕು. ಹೀಗೆ ಇವನು ಆಲೋಚನೆ ಮಾಡ್ತಿದ್ದಾಗ ಅವನಿಗೆ ತುಂಬಾ ಗೊತ್ತಿರುವ ರಾಜಯ್ಯ ಬಂದ. ಏನಪ್ಪಾ ರಾಜಯ್ಯ, ಅಲ್ಲೇ ನಿಂತಿದೀಯಾ, ಒಳಗೆ ಬಾ. ಇವಾಗ ಒಳಗ್ ಬಂದ್ ಕೂತ್ಕೊಳ್ಳಕ್ಕೆಲ್ಲ ಸಮಯ ಇಲ್ಲ, ನಿನ್ ಜೊತೆ ಒಂದು ವಿಷಯ ಹೇಳ್ಬೇಕು ಅಂತಾನೆ ಬಂದೆ. ಹೇಳಪ್ಪ, ಏನ್ ವಿಷಯ? ಹತ್ತು ದಿನಗಳ ಹಿಂದೆ ನನ್ ಮನೆಗೆ ಸಂಬಂಧಿಕರು ಬಂದಿದ್ದಾರೆ ಅಂತ ನಿನ್ ಜೊತೆ ಸ್ವೀಟ್ನ ತಗೊಂಡೋದೆ ಅಲ್ವಾ? ಹೌದು ಕಣೋ, ಹತ್ತು ಕೆಜಿ ತಗೊಂಡೋಗಿದ್ದೆ. ಮತ್ತೆ ಸ್ವೀಟ್ ಚೆನ್ನಾಗಿದೆ ಅಂತ ಪುನಃ ಹತ್ತು ಕೆಜಿ ತಗೊಳ್ಳಿಕ್ಕೆ ಬಂದ? ಇಲ್ಲ ಕಣೋ, ಹತ್ತು ದಿನ ಹಿಂದೆ ತಗೊಂಡೋಗಿರುವ ಸ್ವೀಟು ಸ್ವಲ್ಪ ಕೂಡ ರುಚಿನೇ ಇಲ್ಲ. ಅದು ಹಾಗೆ ಇಟ್ರೆ ಕೂಡ ಚೆನ್ನಾಗಿನೇ ಇಲ್ಲ. ಎಲ್ಲೋ ತಪ್ಪು ನಡೆದಿದೆ, ಏನು ಅಂತ ಸರಿಪಡಿಸ್ಕೋ. ನೀನು ಹದಿನೈದು ವರ್ಷದಿಂದ ತುಂಬಾ ನಿಯತ್ತಾಗಿ ಈ ಶಾಪ್ನ ನಡ್ಸ್ಕೊಂಬಂದಿದೀಯ, ಆ ಹೆಸ್ರನ್ನು ನೀನೇ ಉಳಿಸ್ಕೋಬೇಕಾಗುತ್ತೆ. ಹೀಗೆ ರಾಜಯ್ಯ ಹೇಳಿ ಅಲ್ಲಿಂದ ಹೊರಟೋದ. ಸುಬ್ಬಯ್ಯ ಆಲೋಚನೆ ಮಾಡಿದ. ಆಗ ಅವನಿಗೆ ಅವನ ಅಂಗಡಿಯಲ್ಲಿ ಕೆಲಸ ಮಾಡುವ ರಾಜು ಮೇಲೆ ಸಂದೇಹ ಬಂತು. ರಾಜು ಮೇಲೆ ಒಂದು ಕಣ್ಣಿಡ್ಬೇಕು, ಹದಿನೈದು ವರ್ಷದಿಂದ ಉಳಿಸ್ಕೊಂಬಂದಿರುವ ಹೆಸ್ರನ್ನ ಕಾಪಾಡ್ಕೋಬೇಕು ಹಾಗೆ ಅಂತ ಆಲೋಚನೆ ಮಾಡ್ದ. ಹೀಗೆ ಅತ್ತೆ ಸೊಸೆ ಇಬ್ರು ಮನೆಗೆ ಬಂದು ಡಾಲ್ಡಾನ ಉಪಯೋಗಿಸಿ ಕಲಬೆರಿಕೆ ತುಪ್ಪನ ಮಾಡ್ತಾ ಇದ್ರು. ಇದು ಆಮನಿಗೆ ಇಷ್ಟ ಇರ್ಲಿಲ್ಲ. ಆದರೆ ಅವಳ ಅತ್ತೆ ಮಾತನ್ನು ಮೀರಲು ಸಾಧ್ಯವಾಗದೆ ಗಟ್ಟಿ ಮನ್ಸು ಮಾಡ್ಕೊಂಡು ಮಾಡ್ತಾ ಇದ್ಲು. ಅತ್ತೆ, ಈ ರೀತಿ ಕಲಬೆರಿಕೆ ಮಾಡೋದು ಒಳ್ಳೇದಲ್ಲತ್ತೆ, ಬಾಯಿ ಮುಚ್ಕೊಂಡು ನಾನ್ ಹೇಳಿದ ಕೆಲ್ಸ ಮಾಡು. ಅದಲ್ಲತ್ತೆ, ಆ ಸುಬ್ಬಯ್ಯ ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ ಜೊತೆ ತುಪ್ಪನ ತಗೊಳ್ತಿದ್ದಾರೆ. ಅವರು ಮಾಡುವಂತಹ ಮೋಸ ಅವ್ರು ಮಾಡ್ತಾರಮ್ಮ, ಯಾರೂ ಕೂಡ ಲಾಭ ಇಲ್ದೆ ವ್ಯಾಪಾರ ಮಾಡೋದಿಲ್ಲ. ಹಾಗೆ ಯೋಚನೆ ಮಾಡ್ಬೇಡಿ ಅತ್ತೆ, ಎಷ್ಟೋ ಜನರು ನಿಯತ್ತಾಗಿ ವ್ಯಾಪಾರ ಮಾಡ್ತಿದ್ದಾರೆ, ಅದಕ್ಕೇನೆ ಅವರ ಕಂಪನಿಗೆ ಬೆಸ್ಟ್ ಅಂತ ಅವಾರ್ಡ್ ಸಿಗೋದು. ಸುಬ್ಬಯ್ಯ ಅವರ ಅಂಗಡಿಗೂ ಕೂಡ ಆ ರೀತಿ ಹೆಸರಿದೆ. ಆ ಹೆಸರು ನಮ್ಮಿಂದ ಹಾಳಾಗೋದು ನನ್ಗೆ ಇಷ್ಟ ಇಲ್ಲತ್ತೆ. ನಿನ್ನ ಮಾತನ್ನು ಕೇಳಿದ್ರೆ ನನ್ಗೆ ಕೋಪ ಬರ್ತಿದೆ ಸೊಸೆ. ನೀನು ಬಾಯಿ ಮುಚ್ಕೊಂಡು ತುಪ್ಪದಲ್ಲಿ ಡಾಲ್ಡಾನ ಕಲಬೆರಕೆ ಮಾಡು. ಹಾಗೆ ಹೇಳ್ದಾಗ ಆಮನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಡಾಲ್ಡಾನ ಮಿಕ್ಸ್ ಮಾಡ್ತಿದ್ಲು.
ಸುಬ್ಬಯ್ಯ ಅಂಗಡಿಯಲ್ಲಿರುವ ರಾಜುವನ್ನು ನಿಲ್ಲಿಸಿ ಪ್ರಮಾಣ ಮಾಡಿ ಹೇಳಲು ಕೇಳಿದ. ಆಗ ರಾಜು ಅಂಗಡಿಯಲ್ಲಿರುವ ದೇವರ ಫೋಟೋ ಮುಂದೆ ಇಟ್ಟು ಪ್ರಮಾಣ ಮಾಡಿ ಹೇಳಿದ. ತಪ್ಪು ತಿಳ್ಕೋಬೇಡ ರಾಜು, ನಾನು ಹದಿನೈದು ವರ್ಷದಿಂದ ಈ ಅಂಗಡಿನ ನಡೆಸ್ತಾ ಇದ್ದೀನಿ. ಆದ್ರೆ ಯಾವತ್ತೂ ಕೂಡ ಈ ರೀತಿ ಹೆಸರು ಬಂದಿಲ್ಲ. ಇವಾಗ ಬಂದಿದೆ ಅಂದ್ರೆ ಎಲ್ಲಿ ತಪ್ಪು ನಡೀತಾ ಇದೆ ಅಂತ ಆಲೋಚನೆ ಮಾಡಿದೆ. ಅಯ್ಯ, ಸ್ವಲ್ಪ ದಿನಗಳ ಹಿಂದೆ ಒಂದಮ್ಮ ಅಂಗಡಿಗೆ ಬಂದು ತುಪ್ಪ ಚೆನ್ನಾಗಿಲ್ಲ ಅಂತ ಹೇಳಿದ್ರು ತಾನೇ? ಹೌದು ರಾಜು, ಎರಡ್ಮೂರು ಸಲ ಯಾರೋ ಬಂದು ಹೇಳಿದ್ರು ಸ್ವೀಟಲ್ಲಿ ಒಳ್ಳೆ ಸುವಾಸನೆ ಬರ್ತಾ ಇಲ್ಲ ಅಂತ. ತುಪ್ಪದಲ್ಲಿ ಕೂಡ ಕಲಬೆರಕೆ ಆಗ್ಬೋದು, ಅತ್ತೆ ಸೊಸೆನ ವಿಚಾರಿಸ್ಬೇಕು. ಅಯ್ಯ, ತುಪ್ಪದಲ್ಲಿ ಕಲಬೆರಕೆ ಆಗ್ತಾ ಇದೆಯಾ ಇಲ್ವಾ ಅಂತ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಗೊತ್ತಿಲ್ಲದೆ ಅತ್ತೆ ಸೊಸೆಗೆ ಬೇಜಾರಾಗುವ ಹಾಗೆ ಮಾತಾಡ್ಬೇಡಿ ಅಯ್ಯ. ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರ ಏನು? ಆ ದೇವರೇ ನಮಗೆ ದಾರಿ ತೋರಿಸ್ಬೇಕಯ್ಯ. ಸರಿ ರಾಜು, ನೀನು ನಿನ್ನ ಕೆಲಸ ಮಾಡು. ಹಾಗೆ ಹೇಳಿದಾಗ ರಾಜು ಅವನ ಕೆಲಸವನ್ನು ಮಾಡಲಾರಂಭಿಸಿದ. ಮರುದಿನ ಅತ್ತೆ ಸೊಸೆ ಇಬ್ರು ಕಲಬೆರಕೆಯಾದ ತುಪ್ಪವನ್ನು ತಗೊಂಡು ಅಂಗಡಿಗೆ ಬಂದ್ರು. ಅವರನ್ನು ನೋಡಿ, ಈ ಅತ್ತೆ ಸೊಸೆನ ನೋಡಿದ್ರೆ ನಿಯತ್ತಾಗಿ ವ್ಯಾಪಾರ ಮಾಡುವವರಾಗೆ ಕಾಣುತ್ತೆ. ಇವ್ರನ್ನ ಹೇಗೆ ಸಂದೇಹ ಪಡೋದು? ಒಂದು ವೇಳೆ ತಪ್ಪಾಗಿ ಕೇಳಿದ್ರೆ ಅವರನ್ನು ಅವಮಾನ ಮಾಡಿದ ರೀತಿ ಆಗುತ್ತೆ. ಇವಾಗ ಏನ್ ಮಾಡೋದು? ಇವ್ರನ್ನ ಕೇಳೋದಾ ಬೇಡ್ವಾ? ಅಯ್ಯ ದೇವ್ರೇ, ಇವರ ಮನ್ಸು ಬೇಜಾರಾಗದ ಹಾಗೆ ತುಪ್ಪದಲ್ಲಿ ಕಲಬೆರಕೆ ಆಗಿದ್ಯಾ ಇಲ್ವಾ ಅಂತ ಹೇಗೆ ತಿಳ್ಕೊಳ್ಳೋದು? ಹೀಗೆ ಸುಬ್ಬಯ್ಯ ಮಾತಾಡ್ತಾ ಇರುವಾಗ ಸುಗುಣ, ಅಯ್ಯ, ನೀವು ಕೇಳಿರುವ ಹತ್ತು ಕೆಜಿ ತುಪ್ಪನ ತಂದಿದ್ದೀನಿ, ನೋಡ್ಕೊಳ್ಳಿ. ಸರಿಯಮ್ಮ, ನಾನ್ ನೋಡ್ತೀನಿ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ. ಹೀಗೆ ಅವರು ಮಾತಾಡ್ತಾ ಇರುವಾಗ ಸುಗುಣಳ ಮೊಮ್ಮಗಳಾದ ಕೀರ್ತಿ ಅಲ್ಲಿಗೆ ಬಂದ್ಲು. ಕೀರ್ತಿಯನ್ನು ನೋಡಿ ಕೀರ್ತಿ ಸುಗುಣ ಮತ್ತು ಆಮನಿಯನ್ನು ನೋಡಿ ಸಂತೋಷ ಪಡುತ್ತಾ, ಅಜ್ಜಿ, ಮಮ್ಮಿ, ನೀವೇನ್ ಮಾಡ್ತಿದ್ದೀರಾ ಇಲ್ಲಿ? ನಾವು ಅಂಗಡಿಗೆ ತುಪ್ಪ ಕೊಡ್ಲಿಕ್ಕೆ ಬಂದೋ, ನೀನ್ ಯಾಕಮ್ಮ ಬಂದೆ? ಅಜ್ಜಿ, ನನ್ಗೆ ಸ್ವೀಟ್ ಬೇಕಾಗಿತ್ತು, ಅದಕ್ಕೆ ಬಂದೆ. ಹೀಗೆ ಮಾತಾಡ್ತಾ ಇರುವಾಗ ಸುಬ್ಬಯ್ಯ ಕೀರ್ತಿಗೆ ಸ್ವೀಟ್ ಕೊಡಲು ಬಂದ. ಸ್ವೀಟ್ನ ಇಲ್ಲಿ ತಗೊಳ್ಳೋದ್ ಬೇಡಮ್ಮ, ಬೇರೆ ಅಂಗಡಿಯಲ್ಲಿ ತಗೊಳ್ಳೋಣ. ಹೀಗೆ ಆಮನಿ ಹೇಳಿದಾಗ ಸುಬ್ಬಯ್ಯ ಯಾಕೆ ಇವರು ಹೀಗೆ ಹೇಳ್ತಾ ಇದ್ದಾರೆ ಅಂತ ಅತ್ತೆ ಸೊಸೆಯನ್ನು ನಿಲ್ಲಿಸಿ, ಹೇಳಿ, ಯಾಕೆ ನನ್ನ ಅಂಗಡಿಯಲ್ಲಿ ಸ್ವೀಟ್ ತಗೋಬಾರ್ದು ಅಂತ ಹೇಳಿದ್ರಿ, ಏನಾಯ್ತು? ಹಾಗೆ ಹೇಳಿದಾಗ ಅತ್ತೆ ಸೊಸೆ ಇಬ್ರು ತಡವಡಿಸುತ್ತಾ ಒಬ್ಬರನ್ನೊಬ್ಬರು ನೋಡಿಕೊಂಡು, ನೀವು ಒಬ್ಬರಿಗೊಬ್ಬರು ನೋಡಿಕೊಂಡಿದ್ದು ಸಾಕು, ನಿಮ್ಮ ಪಾಪುವಿನ ಮೇಲೆ ಪ್ರಮಾಣ ಮಾಡಿ ಹೇಳಿ ನಿಜ ಏನು ಅಂತ. ಹೀಗೆ ಗದರಿಸಿ ಕೇಳಿದಾಗ ಅತಿ ಆಸೆಯಿಂದ ಕಲಬೆರಕೆ ತುಪ್ಪವನ್ನು ಮಾರಾಟ ಮಾಡ್ತಾ ಇರೋದ್ನ ಒಪ್ಕೊಂಡ್ರು. ಇಬ್ಬರು ತಪ್ಪನ್ನು ಒಪ್ಪಿಕೊಂಡು ಕೈಯನ್ನು ಮುಗಿದು, ನಮ್ನ ಕ್ಷಮಿಸಿ ಸುಬ್ಬಯ್ಯ, ಅತಿ ಆಸೆಯಿಂದ ಕಲಬೆರಕೆ ತುಪ್ಪನ ಮಾರಾಟ ಮಾಡ್ತಿದ್ದೀವಿ. ಹೌದು ಸುಬ್ಬಯ್ಯನವರೇ, ನಮ್ಮನ್ನು ಕ್ಷಮಿಸಿ.
ಹೀಗೆ ಅತ್ತೆ ಸೊಸೆಯಿಬ್ರು ತಾವು ಮಾಡಿರುವ ತಪ್ಪನ್ನು ಒಪ್ಪಿಕೊಂಡ್ರು. ಇಲ್ಲಿ ನೋಡಿ ಅತ್ತೆ ಸೊಸೆಯವರೇ, ನಾನು ನಂಬಿಕೆಯಿಂದ ನಿಮ್ಮ ಜೊತೆ ತುಪ್ಪನ ತಗೊಳ್ತಿದ್ದೀನಿ. ಆ ನಂಬಿಕೆಗೆ ದ್ರೋಹ ಮಾಡಿದ್ರೆ ನಷ್ಟ ನಿಮಗೇನೆ. ಈ ರೀತಿ ತಪ್ಪನ್ನು ಇನ್ನೊಮ್ಮೆ ಮಾಡಿದ್ರೆ ಎಲ್ಲರನ್ನ ಕರೆದು ನಿಜ ಏನು ಅಂತ ಹೇಳ್ಬಿಡ್ತೀನಿ. ಆಮೇಲೆ ಈ ಊರಲ್ಲಿ ಮಾತ್ರ ಅಲ್ಲ, ಈ ಸುತ್ತಮುತ್ತ ಎಲ್ಲಿ ಕೂಡ ನಿಮಗೆ ತುಪ್ಪನ ಮಾರಾಟ ಮಾಡ್ಲಿಕ್ಕೆ ಆಗಲ್ಲ. ನೀವು ನನಗೆ ತುಂಬಾ ಗೊತ್ತಿರೋರು ಅಂತ ಸುಮ್ಮನೆ ಬಿಡ್ತಿದ್ದೀನಿ, ಇಲ್ಲದಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ದೆ. ಇನ್ ಮುಂದೆ ಈ ಮುಖನ ನಮ್ಗೆ ತೋರಿಸ್ಬೇಡಿ. ಹೀಗೆ ತುಂಬಾ ಕೋಪದಿಂದ ಖಂಡಿಸಿದ. ಅತ್ತೆ ಸೊಸೆಯಿಬ್ರು ಕ್ಷಮೆಯನ್ನು ಕೇಳಿದ್ರು. ಹೀಗೆ ಅಂದಿನಿಂದ ಅತ್ತೆ ಸೊಸೆಯಿಬ್ರು ತಮ್ಮ ತಪ್ಪನ್ನು ಅರಿತು ಶುದ್ಧವಾದ ತುಪ್ಪದ ವ್ಯಾಪಾರವನ್ನು ಮಾಡಲಾರಂಭಿಸಿದ್ರು. ಆಕಾಶದಿಂದ ಬೀಳ್ತಾ ಇರುವ ಮಳೆಯಲ್ಲಿ ಬಡ ಅತ್ತೆಯಾದ ಕೌಶಲ್ಯ ದುಃಖ ಪಟ್ಕೊಂಡು ಎರಡು ಮಾಡಿನ ಅಂತಸ್ತಿನ ಗೇಟಿನ ಮುಂದೆ ನಿಂತಿದ್ಲು. ಮಾಡಿಯ ಕಿಟಕಿಯಿಂದ ಸೊಸೆಯಾದ ಶಶಿಕಲಾ ಅತ್ತೆಯನ್ನು ನೋಡುತ್ತಾ ಮನಸ್ಸೊಳಗೆ ಕೋಪದಿಂದ, ನಿಮ್ಮ ಮಗನನ್ನು ನಿಮ್ ಜೊತೆ ಕಳ್ಸೋದಿಲ್ಲ ಅಂತ ಎಷ್ಟು ಸಲ ಹೇಳಿದ್ರು ಕೇಳದೇ ಇಲ್ಲ. ನನ್ನ ಬಡ ಅತ್ತೆ ಮಳೆಯಲ್ಲಿ ನೆನ್ಕೊಂಡು ಹೇಗೆ ನಿಂತಿದ್ದಾರೆ. ಈ ಬಡವರಿಗೆ ಯಾಕೆ ಇಷ್ಟೊಂದು ದುರಂಕಾರ ಅಂತ ಗೊತ್ತಿಲ್ಲ. ಹೇಗಾದ್ರೂ ಮಾಡಿ ಅವರನ್ನು ಇಲ್ಲಿಂದ ಕಳಿಸ್ಬೇಕು. ನನ್ನ ಗಂಡ ತುಂಬಾ ಸಂತೋಷದಿಂದ ಬಿಸ್ನೆಸ್ ಟೂರ್ನ ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಇವರ ಸ್ಯಾಡ್ ಮುಖನ ತೋರ್ಸ್ಕೊಂಡ್ ನಿಂತಿದ್ದಾರೆ. ಏನಾದ್ರೂ ಹೇಳಿ ಇಲ್ಲಿಂದ ಕಳಿಸ್ಬೇಕು. ಹಾಗೆ ಹೇಳುತ್ತಾ ಕಿಟಕಿಯ ಬಳಿಯಿಂದ ಒಳಗಡೆ ಹೋದ್ಲು. ಕೌಶಲ್ಯ ಎಲ್ಲಿಗೂ ಹೋಗದೆ ಮಳೆಯಲ್ಲಿ ನೆನೆಯುತ್ತಾ ಬಾಗಿಲಲ್ಲೇ ನಿಂತಿದ್ಲು. ಅವಾಗ್ಲೇ ಮನೆಯ ವಾಚ್ಮೆನ್ ಆದ ಚಂದ್ರಯ್ಯ ಕೊಡೆಯನ್ನು ಹಿಡಿದುಕೊಂಡು ಗೇಟಿನ ಬಳಿ ಬಂದ. ಅಮ್ಮವ್ರೆ, ನಿಮಗೆ ನನ್ನ ನಮಸ್ಕಾರಗಳು. ನೀವು ನಮ್ಮ ಅಯ್ಯನವರ ತಾಯಿ ಅಂತ ನನಗ್ ಗೊತ್ತು. ಮನೆಯೊಳಗೆ ಬನ್ನಿ. ಇನ್ನು ಎಷ್ಟು ಹೊತ್ತು ಅಂತ ಹೀಗೇನೆ ಮಳೆಯಲ್ಲಿ ನೆನಿತಾ ನಿಂತಿರ್ತೀರಾ? ಇಲ್ಲಿ ನೋಡಿ ಚಂದ್ರಯ್ಯನವರೇ, ಮನೆಯೊಳಗೆ ಹೋಗಿ ನಿಮ್ಮ ಅಯ್ಯನ ನಿಮ್ ತಾಯಿ ಕರಿತಿದ್ದಾರೆ ಅಂತ ಹೇಳಿ. ಇಲ್ಲದಿದ್ರೆ ಅವರ ಫೋನ್ ನಂಬರ್ ನಿಮಗೆ ಬೇಕು ಅಂತ ಕೇಳಿ ತಗೊಂಬನ್ನಿ. ಫೋನ್ ನಂಬರ್ನ ನನಗೆ ಕೊಡಿ, ಆಮೇಲೆ ಇರುವ ವಿಚಾರವನ್ನು ನಾನ್ ಮಾತಾಡ್ಕೋತೀನಿ. ನಿಜವಾಗ್ಲೂ ಅಯ್ಯ ಮನೆಯಲ್ಲಿ ಇಲ್ಲಮ್ಮ, ಬಿಸ್ನೆಸ್ ವಿಷಯ ಮಾತಾಡ್ಲಿಕ್ಕೆ ಫಾರಿನ್ಗೆ ಹೋಗಿದ್ದಾರೆ. ಇವತ್ತು ಬಂದ್ಬಿಡ್ತಾರೆ, ಬರೋದು ರಾತ್ರಿ ಆಗ್ಬೋದು. ನೀವು ಬೇಕಾದ್ರೆ ಒಳಗೆ ಬಂದು ಮನೇಲಿ ಕೂತ್ಕೊಳ್ಳಿ. ನನ್ನ ಹೆಂಡತಿ ನಿಮಗೆ ಬಿಸಿ ಬಿಸಿಯಾಗಿ ಟೀ ಮಾಡಿ ಕೊಡ್ತಾಳೆ. ಬೇಕು ಅಂದ್ರೆ ನಿಮಗೆ ಏನ್ ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ಮಾಡಿಕೊಡ್ತಾಳೆ. ಬನ್ನಿ ಅಮ್ಮ, ಮಳೆಲಿ ನೆನಿಬೇಡಿ. ನೀನು ಹೇಳಿದ ವಿಚಾರನ ನಾನ್ ನಂಬ್ತೀನಿ. ನೀನು ಮೊದ್ಲು ಮನೆಯೊಳಗೆ ಹೋಗಿ ನಿಮ್ಮ ಅಮ್ಮನವ್ರ ಜೊತೆ ಅಯ್ಯಂದು ನಂಬರ್ ತಗೋಬಾ. ನಾನು ನನ್ ಮಗನ್ ಜೊತೆ ಮಾತಾಡ್ಬೇಕು. ಅವನ ಸೋದರ ಮಾವ ಜೀವಕ್ಕೆ ಹೋರಾಡ್ತಿದ್ದಾರೆ, ಅದಕ್ಕೆ ತುಂಬಾನೇ ಹಣ ಬೇಕು. ಹಣದ ಬಗ್ಗೆ ನನ್ ಮಗನ್ ಜೊತೆ ನನಗೆ ಮಾತಾಡ್ಬೇಕು, ನೀನು ಹೋಗು. ಹಾಗೆ ಹೇಳಿದಾಗ ಶಶಿರೇಖಾ ಮನೆಯಿಂದ ಹೊರಗಡೆ ಬಂದ್ಲು. ಮನೆಯ ಬಾಗಿಲಿಗೆ ಬಂದು, ಚಂದ್ರಯ್ಯ ಚಂದ್ರಯ್ಯ ಹಾಗೆ ಜೋರಾಗಿ ಕರೆದಾಗ ಚಂದ್ರಯ್ಯ ಕೊಡೆನ ಹಿಡ್ಕೊಂಡು ಬಾಗಿಲಿಗೆ ಬಂದ. ಏನ್ ಹೇಳ್ತಿದ್ದಾರೆ ನನ್ನ ಬಡ ಅತ್ತೆ? ಅಯ್ಯ ಮನೇಲಿ ಇಲ್ಲ, ಬಿಸ್ನೆಸ್ ವಿಷಯದ ಬಗ್ಗೆ ಫಾರಿನಿಗೆ ಹೋಗಿದ್ದಾರೆ ಅಂತ ಎಷ್ಟು ಹೇಳಿದ್ರು ಅವ್ರು ನನ್ ಮಾತನ್ನು ನಂಬದೇ ಇಲ್ಲಮ್ಮ. ಸರಿ ಆಯ್ತು, ನೀನೋಗಿ ನಾನು ಹೇಳ್ದೆ ಅಂತ ಕರ್ಕೊಂಬಾ. ಸರಿ ಅಮ್ಮ, ಇವಾಗ್ಲೇ ಹೋಗಿ ಕರ್ಕೊಂಡ್ ಬರ್ತೀನಿ.
ಹಾಗೆ ಹೇಳಿ ಚಂದ್ರಯ್ಯ ಗೇಟಿನ ಬಳಿ ಇರುವ ಕೌಶಲ್ಯನ ಬಳಿಗೆ ಬಂದ್ರು. ಅಮ್ಮ ನಿಮ್ ಜೊತೆ ಮಾತಾಡ್ಬೇಕು ಅಂತ ಕರಿತಾ ಇದ್ದಾರೆ, ಸ್ವಲ್ಪ ಒಳಗೆ ಬನ್ನಿಮ್ಮ. ನಿಮ್ಮಮ್ಮನ ನನ್ನತ್ರ ಬರ್ಲಿಕ್ಕೇಳು. ಹಾಗೆ ಎಲ್ಲ ಹೇಳ್ಬೇಡಿ ಅಮ್ಮ, ನಿಮ್ಮ ಅಣ್ಣನ್ಗೆ ತುಂಬಾ ಹುಷಾರಿಲ್ಲ ಅಂತ ಬೇರೆ ಹೇಳ್ತಾ ಇದ್ದೀರಾ, ಅವರಿಗೆ ಹಣ ಬೇಕು ಅಂತನೂ ಹೇಳ್ತಾ ಇದ್ದೀರಾ. ಹೀಗೆ ಒಬ್ರಿಗೊಬ್ರು ಕೋಪ ಮಾಡ್ಕೊಂಡಿದ್ರೆ ಹೇಗಮ್ಮ ಸರಿಯಾಗುತ್ತೆ? ಒಳಗೆ ಬನ್ನಿ, ಹೇಗಾದ್ರೂ ಸಮಾಧಾನ ಮಾಡಿ ಹಣ ಕೇಳ್ಕೊಳ್ಳಿ. ಹಾಗೆ ಹೇಳಿದಾಗ ಕೌಶಲ್ಯ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ತನ್ನ ಅಣ್ಣನ ಜೀವ ಮುಖ್ಯ ಅಂತ ಆಲೋಚನೆ ಮಾಡಿ ಸೊಸೆಯ ಮಾತಿಗೋಸ್ಕರ ಒಳಗೆ ಹೋದ್ಲು. ಮನೆಯ ಬಾಗಿಲಲ್ಲಿ ರಿಚ್ ಸೊಸೆಯಾದ ಶಶಿಕಲಾ ನಿಂತಿದ್ಲು. ಅದೇ ಮನೆಯ ಬಾಗಿಲಲ್ಲಿ ಬಡ ಅತ್ತೆ ಸುಶೀಲಾ ಕೂಡ ನಿಂತಿದ್ಲು. ಅಣ್ಣನಿಗೋಸ್ಕರ ಬಾಗಿಲಿಗೆ ಹೋದ್ರು. ಇಲ್ ನೋಡಮ್ಮ ಸೊಸೆ, ನನ್ ಮಗನ ಕರಿ. ಅವ್ರಿಲ್ಲ ಅತ್ತೆ, ಅವರು ಬಿಸ್ನೆಸ್ ವಿಷಯವಾಗಿ ಫಾರಿನಿಗೆ ಹೋಗಿದ್ದಾರೆ. ಇಲ್ ನೋಡಮ್ಮ ಸೊಸೆ, ನಮ್ಮ ಅಣ್ಣನ್ಗೆ ತುಂಬಾನೇ ಹುಷಾರಿಲ್ಲ. ನಮ್ಮ ಅಣ್ಣನಿಂದನೇ ನಿನ್ನ ಗಂಡ ಇವತ್ತು ಇಷ್ಟು ಚೆನ್ನಾಗಿರೋದು. ನಮ್ಮ ಅಣ್ಣನಿಗೆ ಆಪರೇಷನ್ ಮಾಡ್ಬೇಕು, ಅದಕ್ಕೆ ಸ್ವಲ್ಪ ಹಣ ಬೇಕು. ನಿನ್ ಗಂಡ ಬಂದ್ರೆ ಕೇಳಿ ತಗೊಂಬಂದ್ ಕೊಡಕ್ಕೇಳು. ನಿಮಗೆ ಸ್ವಲ್ಪ ಕೂಡ ಬುದ್ಧಿ ಇಲ್ವತ್ತೆ? ನಿಮಗೆ ಹಣ ಬೇಕು ಅಂತ ಅಣ್ಣನ್ಗೆ ಹುಷಾರಿಲ್ಲ, ಚಿಕ್ಕಪ್ಪನ್ಗೆ ಹುಷಾರಿಲ್ಲ, ಮಾವನ್ಗೆ ಹುಷಾರಿಲ್ಲ ಅಂತ ಪದೇ ಪದೇ ಬಂದು ಹೀಗೆ ಹಣವನ್ನು ಕೇಳ್ಕೊಂಡು ಹೋಗ್ತೀರಾ? ನಿಮ್ಗೆ ಸ್ವಲ್ಪ ಕೂಡ ಬುದ್ಧಿ ಇಲ್ವಾ? ಆ ರೀತಿ ಸುಳ್ಳುಗಳು ಹೇಳ್ಬೇಕಾ? ಇಲ್ ನೋಡಮ್ಮ ಸೊಸೆ, ಬಾಯಿ ಇದೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ನಿನಗೆ ಹಣ ಬೇಕು, ಆದ್ರೆ ನಮಗೆ ಸಂಬಂಧಗಳೇ ಬೇಕು, ಹಣ ಅಲ್ಲ. ನಿಮಗೆ ಹಣ ಬೇಡ ಅಂತ ಹೇಳಿದ್ರೆ ಯಾಕತ್ತೆ ನನ್ ಮನೆ ಬಾಗ್ಲಿಗೆ ಬಂದ್ರಿ? ಮನೆ ನಿನ್ನದಾಗಿರ್ಬೋದು ಸೊಸೆ, ಆದ್ರೆ ಮನೆಯಲ್ಲಿ ನನ್ ಮಗ ಇದ್ದಾನೆ, ಅವನಿಗೋಸ್ಕರನೇ ನಾನಿವತ್ತು ಇಲ್ಲಿಗೆ ಬಂದಿದ್ದು. ಇವಾಗ ಅವ್ರ ಮನೆಯಲ್ಲಿ ಇಲ್ಲ, ಅವ್ರು ಬಂದ್ಮೇಲೆ ನಿಮ್ಗೆ ಕಾಲ್ ಮಾಡ್ಲಿಕ್ಕೆ ಹೇಳ್ತೀನಿ. ಹಾಗೆ ಹೇಳಿ ಶಶಿರೇಖಾ ದುರಂಕಾರದಿಂದ ಅಲ್ಲಿಂದ ಹೊರಟೋದ್ಲು. ಕೌಶಲ್ಯ ಕಣ್ಣೀರು ಹಾಕಿಕೊಂಡು ಮನೆಯಿಂದ ಹೊರಗಡೆ ಬಂದು ಗೇಟ್ ಬಳಿ ನಿಂತಿದ್ಲು. ಅದೇ ಸಮಯಕ್ಕೆ ಹಾಸ್ಪಿಟ್ಲಲ್ಲಿ ಶ್ರೀಮಂತನಾಗಿರುವ ಅಣ್ಣನಾದ ಮಣೀಂದ್ರ ಹಾಸ್ಪಿಟ್ಲಲ್ಲಿ ಮಲಗಿದ್ದ. ಡ್ರಿಪ್ಸ್ ಅವನಿಗೆ ಹೋಗ್ತಾ ಇತ್ತು. ಡಾಕ್ಟರ್ ವೆಂಕಟ್ರಾವ್ ಬಳಿ ಬಂದು, ಇಲ್ ನೋಡಿ, ಅವರಿಗೆ ತುಂಬಾನೇ ಸೀರಿಯಸ್ ಆಗಿದೆ, ಆದಷ್ಟು ಬೇಗ ಆಪರೇಷನ್ ಮಾಡ್ಬೇಕು. ನೀವು ಆದಷ್ಟು ಬೇಗ ಹಣಕ್ಕೆ ರೆಡಿ ಮಾಡಿದ್ರೆ ಒಳ್ಳೇದು. ಡಾಕ್ಟರ್, ನೀವು ಹೇಳಿದ ಸಮಯಕ್ಕೆ ಆಪರೇಷನ್ನಿಗೆ ಬೇಕಾದ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ನಾವು ಆದಷ್ಟು ಬೇಗ ಹಣವನ್ನು ಸಿದ್ಧಪಡಿಸುತ್ತೇವೆ. ಹೇಗೆ ನೀವು ಹಣವನ್ನು ರೆಡಿ ಮಾಡ್ತೀರಾ? ಇವಾಗಾಗ್ಲೇ ಒಂದ್ ಲಕ್ಷ ಆಗಿದೆ, ಆ ಬಿಲ್ಲನ್ನು ಕೂಡ ನೀವು ಕಟ್ಲೇ ಇಲ್ಲ. ಡಾಕ್ಟರ್, ಊರಲ್ಲಿರುವ ಹೊಲ ಮನೆನ ಮಾರಿದೀನಿ, ಹಣನ ತಗೊಂಬರ್ತಿದ್ದಾರೆ. ಸರಿ ಆಯ್ತು, ಹೇಗಾದ್ರೂ ಮಾಡಿ ಹಣ ಕಟ್ಟಿ, ಹಣ ಕಟ್ಟಿದ ರಿಸಿಪ್ಟನ್ನು ತೋರಿಸಿ ಆಪರೇಷನ್ ಮಾಡ್ತೀವಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ವೆಂಕಟ್ರಾವ್ ಚಿಂತೆ ಮಾಡ್ತಿರುವಾಗ ಕೌಶಲ್ಯ ಬಂದ್ಲು. ಏನಾಯ್ತು ಕೌಶಲ್ಯ, ಮಗನ್ನ ನೋಡ್ದ? ಅವನು ಹಣ ಕೊಟ್ನಾ? ಇಲ್ಲ ರೀ, ಮಗ ಇಲ್ಲ, ಬಿಸ್ನೆಸ್ ವಿಷಯವಾಗಿ ಫಾರಿನಿಗೆ ಹೋಗಿದಾನಂತೆ, ರಾತ್ರಿ ಮನೆಗ್ ಬರ್ತಾನಂತೆ. ಸೊಸೆ ಜೊತೆ ಹೇಳ್ಬಿಟ್ ಬಂದಿದ್ದೀನಿ ರೀ. ಅದುವರೆಗೂ ಡಾಕ್ಟರ್ ಕಾಯೋದಿಲ್ಲ ಕೌಶಲ್ಯ, ಹಣನ ಆದಷ್ಟು ಬೇಗ ಕಟ್ಟಿ ಆವಾಗ್ಲೇ ಆಪರೇಷನ್ ಮಾಡೋದು ಅಂತ ಇವಾಗಷ್ಟೇ ಹೇಳಿ ಡಾಕ್ಟರ್ ಹೊರಟೋದ್ರು.
ಇವಾಗ ಏನ್ರಿ ಮಾಡೋದು? ನಾನು ಊರಿಗೆ ಹೋಗ್ತೀನಿ ಕೌಸಲ್ಯ. ಅಲ್ಲಿ ನಮ್ಮ ಹೊಲ ಮತ್ತು ಮನೆಯನ್ನು ಮಾರಿ ಆದಷ್ಟು ಹಣವನ್ನು ತೆಗೆದುಕೊಂಡು ಬರ್ತೀನಿ. ಆಪರೇಷನ್ ಮಾಡಿ ಅಂತ ಹೇಳ್ತೀನಿ. ಹೇಗೋ ಮಗ ರಾತ್ರಿಯೊಳಗೆ ಬರ್ತಾನಲ್ವಾ, ಅವನ್ ಬಂದು ಹಣ ಕೊಡ್ಬೋದು. ಇಲ್ಲದಿದ್ರೆ ಬೆಳಿಗ್ಗೆ ಆದ್ರೂ ಹೋಗಿ ಮಗನ್ ಜೊತೆ ವಿಷಯನ ಹೇಳಿ ಬರೋಣ. ಸರಿ ರೀ, ನಾನು ಅಣ್ಣನ ಹತ್ರ ಇರ್ತೀನಿ, ನೀವು ಭದ್ರವಾಗಿ ಊರಿಗೋಗಿ ಬನ್ನಿ. ಹಾಗೆ ಹೇಳಿದ ತಕ್ಷಣ ವೆಂಕಟ್ರಾವ್ ಅಲ್ಲಿಂದ ಹೊರಟು ಊರಿಗೆ ಹೋದ. ಆ ದಿನ ರಾತ್ರಿ ವಾಸು ಬೆಡ್ ಮೇಲೆ ಕೂತ್ಕೊಂಡು ಫೈಲ್ ನೋಡ್ತಾ ಇರುವಾಗ ಶಶಿಕಲಾ ಅಳುತ್ತಾ, ರೀ, ನಮ್ ತಂದೆ ಬೆಳಿಗ್ಗೆ ಆಫೀಸಿಗೆ ಹೋಗಿ ರಾತ್ರಿ ಮನೆಗೆ ಬರ್ಲೇ ಇಲ್ವಂತೆ, ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತೆ. ನಮಗೆ ಹೇಳ್ದೆ ಅಪ್ಪ ಎಲ್ಲಿಗೆ ಹೋಗ್ತಾರೆ, ಏನ್ ಮಾಡಿರ್ತಾರೆ? ನನಗೆ ತುಂಬಾನೇ ಭಯ ಆಗ್ತಿದೆ ಕಣ್ರಿ. ಭಯಪಡ್ಬೇಡ ಶಶಿರೇಖಾ, ನಾನಿದ್ದೀನಲ್ವಾ, ನಾನು ಅವ್ರನ್ನ ಹುಡುಕ್ತೀನಿ. ನನ್ ತಂದೆ ನನಗೆ ಹೇಳ್ದೆ ಎಲ್ಲಿಗೋ ಹೋಗಲ್ಲ, ಏನೂ ಮಾಡಲ್ಲ. ಆದ್ರೆ ಇವತ್ತು ಎಲ್ಲಿಗೋದ್ರು ಅವರು? ಹೀಗೆ ವಾಸು ಕೂಡ ಅವನಿಗೆ ಗೊತ್ತಿರುವವರ ಬಳಿ ಫೋನಲ್ಲಿ ಮಾತಾಡ್ತಾ ಇದ್ದ. ಯಾರೂ ಕೂಡ ಪಾಸಿಟಿವ್ ರಿಸಲ್ಟ್ನ ಹೇಳಲೇ ಇಲ್ಲ. ಚಿಂತೆಯಿಂದ, ವಾಸು, ತಂದೆ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ? ಇನ್ನೂ ಇಲ್ಲ ಶಶಿ, ಪ್ರಯತ್ನ ಪಡ್ತಾ ಇದ್ದೀನಿ, ಆದಷ್ಟು ಬೇಗ ತಿಳ್ಕೊತೀನಿ. ಹೀಗೆ ಮಾತಾಡ್ತಾ ಇರುವಾಗ ವಾಸುವಿನ ಫೋನ್ ರಿಂಗ್ ಆಯಿತು. ಗೊತ್ತಿಲ್ಲದೆ ಇರುವ ನಂಬರ್. ಹಲೋ, ಹೌದಾ? ಯಾವಾಗ? ಯಾವ ಹಾಸ್ಪಿಟಲ್? ಡಾಕ್ಟರ್, ಅವ್ರು ನಮ್ಮ ಮಾವ. ಏನ್ ತೊಂದರೆ ಆಗದಂಗೆ ನೋಡ್ಕೊಳ್ಳಿ, ಎಷ್ಟು ಹಣ ಖರ್ಚಾದ್ರೂ ಪರವಾಗಿಲ್ಲ. ಹಾಗೆ ಹೇಳಿ ವಾಸು ಫೋನ್ನ ಕಟ್ ಮಾಡಿ, ಸಸಿ, ಮಾವನಿಗೆ ಆಕ್ಸಿಡೆಂಟ್ ಆಗಿದೆ ಅಂತೆ, ಹಾಸ್ಪಿಟ್ಲಲ್ಲಿ ಇದ್ದಾರಂತೆ, ಸರಿ ಬಾ, ನಾವು ಹಾಸ್ಪಿಟ್ಲಿಗೆ ಹೋಗೋಣ. ಹೀಗೆ ವಾಸು ಮತ್ತು ಶಶಿರೇಖಾ ಮನೆಯಿಂದ ಹೊರಟು ಕಾರ್ನಲ್ಲಿ ಹಾಸ್ಪಿಟಲಿಗೆ ಬಂದ್ರು. ಅಲ್ಲಿ ಅತ್ತೆಯಾದ ಕೌಶಲ್ಯ ಇದ್ಲು. ಕೌಶಲ್ಯನಿಗೆ ಮಗನನ್ನು ನೋಡಿ ಸಂತೋಷವಾಯಿತು. ನಿನ್ನ ಸೋದರ ಮಾವನ ಆಪರೇಷನ್ಗೋಸ್ಕರ ಹಣ ಬೇಕಾಗಿತ್ತಪ್ಪ, ಅದಕ್ಕೇನೆ ನಾನ್ ನಿನ್ ಮನೆ ಹತ್ರ ಬಂದಿದ್ದೆ. ನೀನು ಫಾರಿನಿಗೆ ಹೋಗಿದ್ದೀಯ ಅಂತ ಹೇಳಿದ್ಲು. ಸೊಸೆ ಜೊತೆ ಹಣ ಕೇಳಿದ್ರೆ ಹಣ ಇಲ್ಲ ಅಂತ ನನ್ನ ಹಾಗೇನೆ ಬರೀ ಕೈಯಲ್ಲಿ ಕಳಿಸ್ಬಿಟ್ಲು. ನನ್ನ ತಂದೆ ಇವರಿಗೆ ಹೇಗೆ ಸೋದರ ಮಾವ ಆಗ್ತಾರೆ? ಹಾಗೆ ಕೇಳಿದಾಗ ಕೌಶಲ್ಯ ನಡೆದ ವಿಚಾರವನ್ನು ಹೇಳಿದ್ಲು. ನಾನು ನಮ್ಮ ಅಣ್ಣ ದೂರ ಆಗ್ಬಿಟ್ಟು, ಅವ್ರು ಯಾವಾಗ್ಲೂ ತಂಗಿ ಅಂತ ಬಂದಿಲ್ಲ, ನಾನು ಅಣ್ಣ ಅಂತ ಬಂದಿಲ್ಲ. ಅದಕ್ಕೆ ನಾನು ನಿನ್ನ ಸೋದರತ್ತೆ ಅಂತ ನಿನಗ್ ಗೊತ್ತಾಗ್ಲಿಲ್ಲ. ಈ ವಿಷಯ ನನ್ ಮಗನಿಗೂ ಗೊತ್ತಿಲ್ಲ. ಒಡ ಹುಟ್ಟಿದ ರಕ್ತ ಸಂಬಂಧ ಗೊತ್ತಾಗಿ ನನ್ನ ಹುಡ್ಕೊಂಡ್ ಬಂದಿದ್ದಾರೆ ಅಂತ ಆಲೋಚನೆ ಮಾಡ್ದೆ. ದೇವ್ರು ಹೀಗೆ ಮಾಡ್ಬಿಟ್ಟ. ನಾನು ನಮ್ಮ ಅಣ್ಣನನ್ನು ಕಂಡಿಡ್ದೆ. ನನಗೆ ಅವರು ನಮ್ಮ ಅಣ್ಣ ಅಂತ ಗೊತ್ತಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದೆ. ಹೀಗೆ ಎಲ್ಲ ವಿಷಯವನ್ನು ಹೇಳಿದ್ಲು. ಶಶಿರೇಖಾ ಕಣ್ಣೀರಾಕುತ್ತಾ, ನನ್ನನ್ನು ಕ್ಷಮಿಸಿ ಅತ್ತೆ. ಚಿಂತೆ ಮಾಡ್ಬೇಡಮ್ಮ ಸೊಸೆ, ಆದ್ರೆ ನಾನೊಂದು ವಿಷಯ ಹೇಳ್ತೀನಿ, ನೀನು ಸರಿಯಾಗಿ ಕೇಳ್ಕೊ. ನಮ್ಮ ಶತ್ರು ಆದ್ರೂ ಸರಿ, ಕಷ್ಟ ಅಂತ ಮನೆ ಬಾಗಿಲಿಗೆ ಬಂದಾಗ ಈ ರೀತಿಯೆಲ್ಲ ಮಾಡ್ಬೇಡಮ್ಮ. ಇನ್ನು ಖಂಡಿತವಾಗಿ ಹಾಗೆ ಮಾಡೋದಿಲ್ಲತ್ತೆ. ಹಾಗೆ ಮಾತಾಡ್ತಾ ಇರುವಾಗ ಡಾಕ್ಟರ್ ಅವರ ಬಳಿ ಬಂದ್ರು. ವಾಸು ಅವರೇ, ಅವರಿಗೆ ಯಾವ ಪ್ರಾಬ್ಲಮ್ ಕೂಡ ಇಲ್ಲ, ಅವರು ಚೆನ್ನಾಗಿದ್ದಾರೆ, ಹೋಗಿ ನೋಡಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ನೀವು ಹೋಗಿ ಅತ್ತೆ.
ನಾನಾ? ಬೇಡ ಸೊಸೆ, ನೀನೇ ಹೋಗಮ್ಮ. ಇಲ್ಲ ಅತ್ತೆ, ನೀವೇ ಹೋಗ್ಬೇಕು. ನಿಮ್ನ ನೋಡ್ಬೇಕು ಅಂತ ನಿಮ್ಮ ಅಣ್ಣ ಅಷ್ಟು ದೂರದಿಂದ ಬಂದಿದ್ದಾರೆ, ನೀವೇ ಮೊದ್ಲು ಹೋಗಿ ನೋಡಿ. ಹಾಗೆ ಹೇಳಿದಾಗ ಕೌಶಲ್ಯ ಒಳಗೆ ಹೋದ್ಲು. ಬೆಡ್ಡಲ್ಲಿ ಮಲಗಿಕೊಂಡು ಅವಳ ಅಣ್ಣ ಕಣ್ಣೀರು ಹಾಕಿಕೊಂಡು ಕೌಶಲ್ಯನನ್ನು ನೋಡುತ್ತಾ, ಕೌಶಲ್ಯ ಕೂಡ ಅಣ್ಣನನ್ನು ನೋಡಿ ಅಳ್ತಾ ಇದ್ಲು. ಅಣ್ಣ. ಅಮ್ಮ ತಂಗಿ, ನನ್ನನ್ನು ಕ್ಷಮಿಸಮ್ಮ. ನನ್ನ ಕೂಡ ನೀವು ಕ್ಷಮಿಸಿ ಅಣ್ಣ. ಹೀಗೆ ಅಣ್ಣ ತಂಗಿ ಇಬ್ರು ಮಾತಾಡ್ಕೊಂಡ್ರು. ಗಂಡ ಹೆಂಡತಿಯಾದ ವಾಸು ಮತ್ತು ಶಶಿರೇಖಾ ಅತ್ತೆ ಮಾವನ ಮಕ್ಳು ಅಂತ ಸಂತೋಷ ಪಟ್ಕೊಂಡು ಮಾತಾಡ್ತಿದ್ರು.